ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ ಅಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ರಾಘು ಮತ್ತು ತರುಣ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ತರುಣ, ಅಲ್ಲ ರಾಘು, ಹೇಗಾದ್ರೂ ಮಾಡಿ ಮದ್ವೆನ ನಿಲ್ಲಿಸ್ಬಿಡು, ನನ್ಗನ್ಸುತ್ತೆ ಲಾಸ್ಟ್ ಟೈಮ್ ಆಗಿರೋ ತರ ಈ ತರನು ಝಾನ್ಸಿ ಮೇಡಮ್ ಬಂದು ಮದ್ವೆನ ನಿಲ್ಲಿಸ್ಬಿಡ್ತಾರೆ ಅಂತ ಅನಿಸ್ತಾ ಇದೆ ಅಂತ ತರುಣ ಹೇಳಿದಾಗ ರಾಘು, ಹಾಗೇನಿಲ್ಲ ಕಣೋ, ಯಾಕಂದ್ರೆ ಕೋರ್ಟಲ್ಲಿ 6 ತಿಂಗಳ ಟೈಮ್ ಕೊಟ್ಟಾಗ ಮೇಡಮು ತಗೋತಾ ಇದ್ರು, ಅವ್ರು ಯಾವ್ದು ಬೇಡ ಅಂತ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡ್ಬಿಟ್ರು. ಅಂದ್ಮೇಲೆ ಅವ್ರಿಗೆ ನನ್ ಮೇಲೆ ಆಸೆ ಹೊರಟೋಗಿದೆ ಕಣೋ, ಸಾಕು, ಅವ್ರು ನನ್ನಿಂದ ಇನ್ಮೇಲೆ ಕಷ್ಟ ಕೊಡೋದು ಬೇಡ, ಅವ್ರು ಇಷ್ಟಪಟ್ಟಂಗ ಅವ್ರು ಬದುಕ್ಲಿ ಅಂತ ಹೇಳಿ ರಾಘು ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ರಾಘು ಮನೆಗೆ ಅನಿತಾ ಬರ್ತಾಳೆ. ಅನಿತನ ಕಂಡು ಪಲ್ಲವಿ, ಏನ್ ಅನಿತಾ ನೀನ್ ಮನೆಗ್ ಬಂದ್ಬಿಟ್ಟಿದೀಯಾ ಅಂತ ಹೇಳಿದಾಗ, ಯಾಕೆ ನನ್ನ ಅತ್ತೆ ಮನೆಗೆ ನಾನ್ ಬರ್ಬಾರ್ದಾ, ಯಾಕೆ ಅದಕ್ಕೂ ನಿಮ್ಮನ್ನ ಪರ್ಮಿಷನ್ ಕೇಳ್ಬೇಕಾ ಅಂತ ಅನಿತಾ ಹೇಳ್ತಾಳೆ. ಅನಿತಾ ನೀ ಮಾತ್ ಕೇಳಿ ಅಜ್ಜಿ, ನೀನು ಬರೋಕ್ ಹೋಗ್ಬಾರ್ದು, ಯಾಕಂದ್ರೆ ಮದ್ವೆ ಇನ್ನ 8 ದಿವ್ಸ ಇದೆ, 8 ದಿವ್ಸ ಇಟ್ಕೊಂಡು ಗಂಡನ ಮನೆಗ್ ಬರೋದು ಸಂಪ್ರದಾಯ ಅಲ್ಲ, ಮುಂಚೆನೆ ನಾವು ನಿನ್ನ ಮನೆಯಲ್ಲಿ ಇಟ್ಕೋಬಾರ್ದಿತ್ತು, ಅದೇ ನಾವು ಮಾಡಿರೋ ದೊಡ್ಡ ತಪ್ಪು ಅಂತ ಅಜ್ಜಿ ಅನಿತನ ಬೈತಾಳೆ. ಆಗ ಅನಿತಾ, ನಾನೇನು ಇವತ್ತೇ ಇರಕ್ಕೆ ಬಂದಿಲ್ಲ, ನನಗ್ ಬೇಕಾಗಿರೋ ತರ ಮನೇನ ಚೇಂಜ್ ಮಾಡ್ಕೊಳ್ಬೇಕು ಅಂತ ಬಂದಿದ್ದೀನಿ. ಹೇಗಿದ್ರು ಈ ಮನೇಲಿ 2 ರೂಮ್ ಇದೆ ಅಲ್ಲ, ಅದನ್ನ ಒಡೆದಾಕಿ ನಾನು ಒಂದೇ ರೂಮ್ ಮಾಡ್ಕೋತೀನಿ, ಅದರಲ್ಲೂ ಅಟ್ಯಾಚ್ ರೂಮ್ ಮಾಡ್ಕೋತೀನಿ, ನನಗ್ ಅಟ್ಯಾಚ್ ರೂಮ್ ಬೇಕೇ ಬೇಕು. ನೀವಂತರೂ ಹಾಳ್ ಕೊಂಪೆಲಿದ್ದೀರಾ, ಅದು ನಿಮ್ ಕರ್ಮ, ನನ್ಗ ಆ ಕರ್ಮ ಬೇಡ, ನನ್ಗೆ ಯಾವ ತರ ಬೇಕು ನಾನು ಆ ತರ ಈ ಮನೇನ ಚೇಂಜ್ ಮಾಡ್ಕೋತೀನಿ ಅಂತ ಅನಿತಾ ಹೇಳ್ತಾ ಇರ್ತಾಳೆ. ಆಗ ಅಜ್ಜಿ, ಅದೇಗ್ ಸಾಧ್ಯ, ಇಷ್ಟ್ ದಿನ ನಾವು ಇಲ್ಲೇ ಬದುಕಿದೀವಿ, ಇದೆಲ್ಲ ನಮಗ್ ಸಂಬಂಧಪಟ್ಟಿರೋದು, ನೀನ್ ಇಲ್ಲಿ ಇರ್ಬೇಕು ಅಂದ್ರೆ ಇದನ್ನೇ ಯೂಸ್ ಮಾಡ್ಕೊಂಡು ಬದುಕ್ಬೇಕು, ಅದನ್ನ ಬಿಟ್ಟು ನೀನ್ ಹೇಗೆ ಬಂದು ಈ ಮನೆಯನ್ನೆಲ್ಲ ಚೇಂಜ್ ಮಾಡ್ತೀಯಾ ಅಂತ ಹೇಳ್ತಾ ಇರುವಾಗ, ನೀವೇನು ಇಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ, ಬಾಯಿ ಮುಚ್ಕೊಂಡು ಸೈಡಲ್ಲಿ ಕೂತ್ಕೊಳ್ಳಿ ಅಂತ ಅಜ್ಜಿನ ಜೋರಾಗಿ ಗದರ್ಸ್ಬಿಡ್ತಾಳೆ. ಆಗ ಸಡನ್ಲಿ ಎಲ್ರಿಗೂ ಶಾಕ್ ಆಗತ್ತೆ. ಆದ್ರೆ ಯಾರು ಒಬ್ರು ಮಾತಾಡದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾರೆ. ಅದೇ ಟೈಮಿಗೆ ರಾಘು ಇದೆಲ್ಲ ಕೇಳಿಸ್ಕೊಂಡು, ನೀನ್ ಬಾಯಿ ಮುಚ್ಕೊಂಡ್ ಸೈಡಲ್ಲಿರು, ಏನ್ ಮಾತಾಡ್ತಾ ಇದೀಯಾ ಅಂತ ಅನ್ಕೊಂಡು ರಾಘು ಅಲ್ಲಿ ಬಂದೇ ಬಿಡ್ತಾನೆ. ಅನಿತಾ, ಅದು ಹಾಗಲ್ಲ ರಾಘು ರೇ ಅಂತ ಹೇಳ್ತಾರಾಗ, ಬಾಯಿ ಮುಚ್ಚಿ ಸಾಕು, ಮೊದ್ಲಲ್ಲಿ ಸಾರಿ ಕೇಳಿ ಅಂತ ಏಕವಚನದಲ್ಲಿ ಮಾತಾಡೋಕೆ ಶುರು ಮಾಡ್ಬಿಡ್ತಾನೆ. ಎಷ್ಟು ಧೈರ್ಯ ಇರ್ಬೇಕು, ನಮ್ಮ ಮನೆಗೆ ಬಂದು ನಮ್ಮ ಅಜ್ಜಿ ಮೇಲೆ ದರ್ಪ ತೋರಿಸ್ತೀಯಾ, ಇನ್ನು ಮದ್ವೆನೇ ಆಗಿಲ್ಲ ನಮ್ಮ ಮನೆಯವ್ರ ಮೇಲೆ ದರ್ಪ ತೋರಿಸ್ತೀಯಾ, ಅದ್ ಯಾವ್ದು ಇಲ್ಲಿ ನಡೆಯಲ್ಲ, ಮೊದ್ಲು ಯಾವ ತರ ನಮ್ಮ ಮನೆ ಇತ್ತು ಇವಾಗ್ಲೂ ಅದೇ ತರ ಇರುತ್ತೆ, ನೀನ್ ಅನ್ಕೋಬೋದು ಅದೇನೋ ಒಂದ್ ವಸ್ತು ಅಂತ, ಅದು ಆದ್ರೆ ನಮ್ಗೆ ಎಮೋಷನಲ್, ನಾವ್ ಅದ್ರ ಜೊತೆಗೆ ಬದುಕ್ತೀವಿ, ಇಲ್ಲಿ ಹಿರಿಯರಿಗೆ ಗೌರವವಿದೆ, ಅದನ್ನ ಬಿಟ್ಟು ಅವ್ರಿಗೆ ಬಾಯಿ ಬಂದಂಗ ಮಾತಾಡಿದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ, ಮೊದ್ಲು ನಮ್ಮ ಮನೆಯವ್ರನ್ನ ಬೈಬೇಕು ಅಲ್ಲ, ಇಷ್ಟೆಲ್ಲ ನಡೀತಾ ಇದ್ರು ಸುಮ್ನೆ ಕೂತಿದಿರಲ್ಲ, ನಿಮ್ಗೆಲ್ಲರಿಗೂ ತಲೆ ಸರಿ ಇದೆಯಾ ಅಂತ ಹೇಳ್ತಾ ಇರುವಾಗ ಪಲ್ಲವಿ, ಅದು ಅಣ್ಣ ಹಾಗಲ್ಲ ಅಂತ ಹೇಳೋಕ್ ಬರ್ತಾಳೆ. ನೀನ್ ಬಾಯಿ ಮುಚ್ಕೊಂಡ್ ಫಸ್ಟ್ ನಿಂತ್ಕೋ ಅಂತ ಪಲ್ಲವಿನೂ ದಬಾಯಿಸ್ಬಿಡ್ತಾನೆ ರಾಘು. ಈ ಕಡೆ ತಾತ ಝಾನ್ಸಿ ಹತ್ರ ಮಾತಾಡ್ತಾ ಇರ್ತಾನೆ. ಅಲ್ಲಮ್ಮ, ಇವತ್ತು ನಮ್ಗೆ ತುಂಬಾನೇ ಖುಷಿ ಆಗ್ತಾ ಇದೆ, ಒಳ್ಳೆ ಕೆಲಸ ಮಾಡಿದ್ಯಮ್ಮ, ನಿಮ್ಮ ಅತ್ತೆಗೆ ಆ ತರ ಉತ್ತರ ಕೊಟ್ಟು, ನನಗಂತೂ ಅವಳ ಮಾತ್ ಕೇಳಿ ಕೇಳಿ ಸಾಕಾಗ್ಬಿಟ್ಟಿತ್ತು, ಅವಳಿಗೆ ಯಾವ ತರ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿದ್ದಿಲ್ಲ.
ಇವತ್ ನೀನು ನಿನ್ ಬಗ್ಗೆ ಡಿಸಿಷನ್ ತಗೊಂಡಿಯಲ್ಲ, ಅದು ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ತುಳಸಿ ಮತ್ತು ಪ್ರಣವ್ ಎಲ್ಲ ಮಾತು ಕೇಳಿಸ್ಕೊತಾ ಇರ್ತಾರೆ. ಈ ಕಡೆ ರಾಘು ಅನಿತನ್ಗೆ ಕ್ಲಾಸ್ ತಗೊಂಡೇ ಇರ್ತಾನೆ. ಅಲ್ಲ, ನೀನು ಎಷ್ಟು ಧೈರ್ಯ ಇರ್ಬೇಕು, ಮೊದ್ಲು ಹೋಗಿ ಅಜ್ಜಿ ಹತ್ರ ಸಾರಿ ಕೇಳು ಅಂತ ಹೇಳ್ತಾ ಇರ್ತಾನೆ. ಆದ್ರೆ ಅನಿತಾ ಯಾವುದೇ ಕಾರಣಕ್ಕೂ ಹೋಗಿ ಸಾರಿ ಕೇಳ್ತಾನೆ ಇರೋದಿಲ್ಲ. ನೀನ್ ಈ ಮನೇಲಿ ಇರ್ಬೇಕು ಅಂದ್ರೆ ನಿನ್ ಆಟಿಟ್ಯೂಡ್, ದರ್ಪ, ಅಹಂಕಾರ ಎಲ್ಲ ನಿನ್ ಮನೇಲಿ ಮೂಟೆ ಕಟ್ಟಿ ಎಷ್ಟ್ ಬರ್ಬೇಕು, ಅದನ್ನ ಬಿಟ್ಟು ಬಂದಿಲ್ಲಿ ನಿಂದೇ ರಾಜಭಾರ ನಡೆಸಿದ್ರೆ ಆಗೋದಿಲ್ಲ. ನಾವ್ ಯಾವ ತರ ಹೇಳ್ತೀವೋ ಆ ತರ ಕೇಳ್ಬೇಕು. ಈ ಮನೇಲಿ ಹಿರಿಯರಿಗೆ ಒಂದ್ ಗೌರವವಿದೆ, ಫಸ್ಟು ಆ ಗೌರವ ಕೊಡೋದನ್ನ ಕಲಿ ಅಂತ ಅನಿತನ್ಗೆ ಬೈಯೋಕ್ ಶುರು ಮಾಡ್ತಾನೆ. ನೀನ್ ಅನ್ಕೊಳ್ಳೋ ತರ ಯಾವ್ದು ಏನು ಚೇಂಜ್ ಆಗಲ್ಲ, ಎಲ್ಲಾದ ಜಾಗದಲ್ಲೇ ಇರುತ್ತೆ. ಫಸ್ಟ್ ಇದನ್ನ ನೆನಪಲ್ಲಿ ಇಟ್ಕೋ, ಹೋಗು ಅಜ್ಜಿ ಹತ್ರ ಸಾರಿ ಕೇಳು ಅಂತ ಹೇಳಿದಾಗ ಅನಿತಾ ಬೇಕಾಬಿಟ್ಟಿ ಸಾರಿ ಅಂತ ಅಜ್ಜಿಗೆ ಕೇಳ್ತಾಳೆ. ಈ ಕಡೆ ನಾಗಾರ್ಜುನ್ ತುಳಸಿಗೆ ರೇಗಿಸ್ತಾ ಇರ್ತಾನೆ. ಅಲ್ಲ ತುಳಸಿ, ನೋಡಿದ್ಯಾ ನಿಮ್ಮಪ್ಪನ್ನ? ನೀನ್ ಏನೇನೋ ಅನ್ಕೊಂಡು ಏನೇನೋ ಪಿತೂರಿ ಮಾಡಿ ರಾಘು ಝಾನ್ಸಿನ ದೂರ ಮಾಡ್ಬಿಟ್ಟೆ, ಆದ್ರೆ ನಿಮ್ಮಪ್ಪ ಇದಕ್ಕೆಲ್ಲ ವಿರುದ್ಧವಾಗೇ ಇದ್ದಾರೆ. ಮೊಮ್ಮಗಳು ಯಾವ ತರ ಹೇಳ್ತಾರೆ ಅದೇ ತರ ಅವರು ಅದನ್ನ ಕೇಳೋದು. ಇನ್ನ ನಿನ್ ಮಗನ ಮದುವೆ ಆಸೆನ ನಿನ್ ಮೇಲೆ ಬಿಟ್ಬಿಡು ಅಂತ ಹೇಳ್ತಾ ಇರುವಾಗ ನಾಗಾರ್ಜುನ್ ಪದೇ ಪದೇ ನನ್ನ ಕಾಲು ಎಳೆಯೋದನ್ನ ಫಸ್ಟ್ ಬಿಡು, ನನ್ಗೆ ಗೊತ್ತು ನಾನು ಯಾವ ತರ ನನ್ನ ಮಗನ ಮದುವೆ ಮಾಡ್ಬೇಕು ಅಂತ ನೋಡ್ತಾ ಇರು, ನಾನು ಯಾವತ್ತೂ ಬದಲಾಗಲ್ಲ, ಒಂದೇ ತರ ಇರ್ತೀನಿ, ಆ ಝಾನ್ಸಿನ ನನ್ನ ಮಗನ್ಗೆ ಮದುವೆ ಮಾಡೇ ಮಾಡಿಸ್ತೀನಿ ಅಂತ ಚಾಲೆಂಜ್ನ ಮಾಡ್ತಾಳೆ. ಈ ಕಡೆ ಅನಿತಾ ತುಂಬಾ ಸಿಟ್ಟಲ್ಲಿ ಹೊರಗಡೆ ಬಂದು ನಿಂತ್ಕೊಂಡಿರ್ತಾಳೆ. ಆಗ ಪಲ್ಲವಿ ಅವಳ ಹತ್ರ ಬಂದು, ಅನಿತಾ ತಪ್ಪಾಗಿ ತಿಳ್ಕೊಬೇಡ, ಅಜ್ಜಿ ಮೇಲೆ ಅದು ರಾಘು ಅಣ್ಣನ್ಗೆ ತುಂಬಾನೇ ಪ್ರೀತಿ, ಅದಕ್ಕೆ ನೀನ್ ಆ ತರ ಮಾತಾಡಿದೀಯಲ್ಲ, ಅದಕ್ಕೆ ಅಣ್ಣಂಗ್ ಸ್ವಲ್ಪ ಕೋಪ ಬಂತು ಅಷ್ಟೇ, ಸಾರಿ ಕೇಳಿದ್ಯಲ್ಲ ಎಲ್ಲ ಸರಿ ಹೋಯ್ತು. ಇವಾಗ್ಲೇ ಏನೋ ನೀನು ಮನೆ ಚೇಂಜ್ ಮಾಡ್ಕೊಳ್ಳೋದು ಏನ್ ಬೇಡ, ಮದ್ವೆ ಆದ್ಮೇಲೆ ಒಂದೊಂದಾಗಿನೇ ಚೇಂಜ್ ಮಾಡ್ಕೋ, ಹೇಗಿದ್ರು ನಿನ್ ಮನೆನೇ ಅಲ್ವಾ ಅಂತ ಅವಳಿಗೆ ನೈಸ್ ಮಾಡೋಕೆ ಬರ್ತಾ ಇರ್ತಾಳೆ. ಆಗ ಅನಿತಾ ಸಿಟ್ಟಲ್ಲಿ, ಚೇಂಜ್ ಮಾಡ್ಲೇಬೇಕು, ಅದು ನಾನ್ ಮದ್ವೆ ಆಗಿ ಬರೋಕ್ಕಿಂತ ಮುಂಚೆನೆ ಚೇಂಜ್ ಆಗ್ಬೇಕು, ಹಳೇದು ಅಂತ ಹೇಳಿದ್ನಲ್ಲ, ಮೊದ್ಲು ನಿಮ್ಮ ಅಜ್ಜಿ ನಿಮ್ ದೊಡ್ಡಪ್ಪ ನಿಮ್ ದೊಡ್ಡಮ್ಮನ್ನ ಈ ಮನೆಯಿಂದ ಆಚೆ ಓಡಿಸ್ಬೇಕು, ಅವ್ರೇನು ಈ ಮನೇಲಿ ಇರೋ ಅವಶ್ಯಕತೆ ಏನಿಲ್ಲ, ಅವ್ರು ಹೋಗಿ ಮರ್ಯಾದೆ ಕೊಟ್ಟು ಅವ್ರಿಗೆ ತಲೆಬಾಗಿ ಅವ್ರು ಹೇಳಿದ ಕೆಲಸ ಮಾಡ್ಕೊಂಡಿರೋಕೆ ನಾನೇನು ಝಾನ್ಸಿ ಅಲ್ಲ, ಮೊದ್ಲು ಆ ಮೂರ್ ತಲೆನ ಈ ಮನೆಯಿಂದ ಆಚೆ ಹಾಕ್ತೀನಿ, ಆಮೇಲೆ ನನ್ಗ್ ಬೇಕಾದ ತರ ಈ ಮನೆನ ಚೇಂಜ್ ಮಾಡ್ಕೋತೀನಿ. ಈ ಎಲ್ಲಾ ಮಾತ್ನು ದೊಡ್ಡಪ್ಪ ಪಕ್ಕದಲ್ಲಿ ನಿಂತ್ಕೊಂಡು ಎಲ್ಲಾ ವಿಷಯನೂ ಕೇಳಿಸ್ಕೊಂಡ್ಬಿಡ್ತಾನೆ. ನೋಡ್ ಪಲ್ಲವಿ, ಅವ್ರನ್ನ ನೀನೇ ಮನೆಯಿಂದ ಆಚೆ ಹಾಕ್ತೀವೋ ಇಲ್ಲ ನಾನೇ ಹಾಕ್ಬೇಕು ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ ಅನಿತಾ. ಈ ಕಡೆ ರಾಘು ತರುಣ ಮಾತಾಡ್ಕೊಂಡು ನಿಂತ್ಕೊಂಡಿರ್ತಾರೆ. ಆಗ ರಾಘು ತುಂಬಾನೇ ದುರಹಂಕಾರದಲ್ಲಿ ಮಾತಾಡ್ಬಿಟ್ಟು ಹೋದ್ಲು ಆ ಅನಿತಾ. ಅನಿತನಿಗೆ ದೊಡ್ಡವ್ರ ಮೇಲೆ ಗೌರವವಿಲ್ಲ, ಇವಳು ಇವಾಗ್ಲೇ ಈ ತರ ಮಾಡ್ತಾ ಇದ್ದಾಳೆ, ಆದ್ರೆ ನಾಳೆ ಏನ್ ಮಾಡ್ತಾಳೋ ಅಂತ ಭಯ ಶುರುವಾಗಿದೆ. ದೊಡ್ಡಪ್ಪ ದೊಡ್ಡಮ್ಮ ಅಜ್ಜಿ ಅಂದ್ರೆ ನಂಗೆ ತುಂಬಾನೇ ಇಷ್ಟ, ಅವ್ರಿಗೆ ನಾವೆಲ್ಲ ತುಂಬಾನೇ ಗೌರವ ಕೊಡ್ತೀವಿ, ಆದ್ರೆ ಇವಳು ಅವ್ರಿಗೆ ಬಾಯಿ ಬಂದಂಗ್ ಮಾತಾಡ್ತಾಳೆ. ಅದೇ ನಮ್ ಝಾನ್ಸಿ ಮೇಡಮು ಚಿನ್ನ ಚಮಚನ ಬಾಯಲ್ಲಿ ಇಟ್ಕೊಂಬಂದ್ರು ಇಷ್ಟೊಂದು ದುರಹಂಕಾರ ಯಾವತ್ತೂ ತೋರಿಸಿಲ್ಲ, ಬದಲಾಗಿ ದೊಡ್ಡವ್ರಿಗೆ ಎಷ್ಟೊಂದು ಗೌರವ ಕೊಟ್ಟಿದ್ದಾರೆ, ಅವಳೆಲ್ಲಿ ಇವಳೆಲ್ಲಿ ಅಂತ ತರುಣ್ ರಾಘುಗೆ ಹೇಳ್ತಾನೆ. ಈ ಕಡೆ ರಾಮಾಚಾರಿ ಚಾರುಗೆ ಹೆರಿಗೆ ಮಾಡಿಸಿರೋ ಸೂಲ್ಗಿತ್ತಿ ಮತ್ತು ಆಕೆ ಮಗಳನ್ನ ಕರೆದು ತಟ್ಟೆಯಲ್ಲಿ ಸೀರೆ ಮತ್ತು ಹಣ್ಣು ಹಂಪಲು ಎಲ್ಲ ಕೊಟ್ಟು, ನೀವು ಮಾಡಿದ ಉಪಕಾರನ ನಾವ್ ಯಾವತ್ತೂ ಮರೆಯಲ್ಲ, ನೀವು ಮಾಡಿರೋ ಉಪಕಾರಕ್ಕೆ ಇವತ್ತು ನಾನು ನನ್ನ ಮಗು ಬದುಕಿದೀವಿ ಅಂತ ಚಾರು ಹೇಳ್ತಾ ಇರ್ತಾಳೆ. ಆಗ ಚಾರು ಅತ್ತೆ, ಹೌದಮ್ಮ, ನಿಮ್ಮಿಂದ ದೊಡ್ಡ ಉಪಕಾರ ಆಯ್ತು, ನಾವು ಸಾಯೋವರೆಗೂ ನಿಮ್ಮ ಉಪಕಾರನ ಯಾವತ್ತೂ ಮರೆಯಲ್ಲ ಅಂತ ಹೇಳ್ತಾ ಇರುವಾಗ ಸೂಲ್ಗಿತ್ತಿ, ಇದರಲ್ಲಿ ಉಪಕಾರ ಏನ್ ಬಂತಮ್ಮ, ಇದು ನನ್ನ ಕರ್ತವ್ಯ, ಎಷ್ಟೋ ಜನ ಕೈ ಮುಗಿದು ಹಾಗೆ ಹೋಗ್ಬಿಡ್ತಾರೆ, ಆದ್ರೆ ಇವತ್ತು ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ನಿಜಕ್ಕೂ ನೀವು ತುಂಬಾನೇ ಒಳ್ಳೆಯವರು, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.